Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇದು ಯಲ್ಲಾಪುರ ತಾಲೂಕಿನ ಮಾವಿನಮನೆ ಗ್ರಾಮದ ಬಾಸಲ್ ಮತಗಟ್ಟೆ. ಈ ಮತಗಟ್ಟೆಗೆ ಮತ ಹಾಕುವುದಕ್ಕೆ ವಿದೇಶದಿಂದ ಆಗಮಿಸಿದಂಥ ಒಬ್ಬರನ್ನ ನಾನು ಮಾತಾಡ್ತಾ ಇದ್ದೇನೆ. ಆ, ನಿಮ್ಮ ಹೆಸರೇನು?
ನನ್ನ ಹೆಸರು ಸುಜಾತ ಮಹೇಶ್ ಗಾಂವ್ಕರ್.
ಆ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಿ?
ನಾನು ಅಕೌಂಟ್ ಅಸಿಸ್ಟೆಂಟ್ ಆಗಿ ಈಗ ಬ್ರಿಟನ್ನಲ್ಲಿರೋದು.
ಆ,
ವೋಟ್ ಹಾಕೋದ್ರ ಸಲುವಾಗಿ ಭಾರತಕ್ಕೆ ಬಂದಿರೋದು.
ಓಟ್ ಹಾಕೋದ್ರ ಸಲುವಾಗಿ ನೀವು ಭಾರತಕ್ಕೆ ಬಂದ್ರಾ?
ಹೌದು ಹೌದು.
ನಿಮಗೆ ಅಷ್ಟೊಂದು ಪ್ರೇರಣೆ ಏನು?
ಅಂದರೆ ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಎಲ್ಲೇ ಇದ್ದರೂ ಕೂಡ ಬಂದು ಇಲ್ಲಿ ಮತದಾನ ಮಾಡಲೇಬೇಕು. ಅಂದರೆ ಒಂದು ಮಾತಿದೆ, ಶಿಕ್ಷಣ, ಆರೋಗ್ಯ ಮತ್ತು ನ್ಯಾಯ, ಇದನ್ನು ಬಿಟ್ಟು ಬೇರೆ ಯಾವುದನ್ನೇ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಉಚಿತವಾಗಿ ಕೊಟ್ಟರೂ ಕೂಡ ಆ ದೇಶ ಅಷ್ಟು ಅಭಿವೃದ್ಧಿ ಕಾಣೋದಿಲ್ಲ ಅಂತ. ಇವನ್ನೆಲ್ಲ ಸಾಧನೆ ಮಾಡಬೇಕು ಅಂತ ಅಂದರೆ ನಾವು ಸರಿಯಾ ಸರಿಯಾಗಿ ಇರುವಂಥ ವ್ಯಕ್ತಿಗಳನ್ನೇ ಚುನಾಯ್ ಚುನಾಯಿಸಬೇಕು. ಅವರು ಐದು ವರ್ಷಗಳ ಕಾಲ ನಮಗಾಗಿ ಅಭಿವೃದ್ಧಿ ಸಲುವಾಗಿ ಹೋರಾಟ ಮಾಡ್ತಾರೆ ಅಂದರೆ ಒಂದು ಐದು ನಿಮಿಷ ಕಾಲದ ಒಂದು ಮತದಾನವನ್ನು ನಾವು ಯಾಕೆ ಮಾಡಲಿಕ್ಕಾಗೋದಿಲ್ಲ ಅನ್ನೋ ಒಂದು ಪ್ರೇರಣೆ ಮೂಲಕ ಬಂದಿದ್ದು. ನಮ್ಮ ದೇಶದ ಅಭಿವೃದ್ಧಿ ಆಗಲೇಬೇಕು ಅಂತ. ಈಗಾಗಲೇ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಭಾರತ ಕೂಡ ಮುಂಚೂಣಿಯಲ್ಲಿದೆ ಈಗ ಆಲ್ರೆಡಿ. ಸೊ ಅದು ಅದೊಂದು ಪ್ರೇರಿತವಾಗಿ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ಬೇ ಆದಷ್ಟು ಬೇಗ ಹೆಸರು ಪಡೀಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಬಂದಿದ್ದು.
ಅಂದರೆ ಈಗಿರುವ ಸರ್ಕಾರ ಅದರ ಅಭಿವೃದ್ಧಿ ಪರವಾಗಿದೆ ಅನ್ನುವುದು ನಿಮ್ಮ ಅಪೇಕ್ಷೆಯ, ಅಥವಾ ಇದಕ್ಕಿಂತಲೂ ಉತ್ತಮವಾದಂಥ ಬದಲಾವಣೆಯನ್ನು ಬಯಸ್ತಾ ಇದ್ದೀರಾ?
ಅಂದರೆ ಕೇಂದ್ರದಲ್ಲಿ ಈಗಾಗಲೇ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅನ್ನೋ ಒಂದು ಭಾವನೆ ಇದೆ. ಯಾಕೆಂದರೆ ಮುಂಚಿನ ದಿನಮಾನಗಳಿಗಿಂತ ಇವಾಗಿನ ದಿನಮಾನಗಳಲ್ಲಿ ಭಾರತದ ಹೆಸರು ಅತ್ಯಂತ ಹೆಚ್ಚಿನದಾಗಿ ಕೇಳ್ತಾ ಇದೆ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ. ಒಂದು ಸೈನ್ಯಕ್ಕಿರ್ಬೋದು ಅಥವಾ ಯಾವುದೇ ಒಂದು ಕ್ರೀಡೆಯಲ್ಲಿರ್ಬೋದು, ಯಾವುದ್ರಲ್ಲೂ ಕೂಡ ಭಾರತ ಯಾವುದ್ರಲ್ಲೂ ಹಿಂದೆ ಬಿದ್ದಿಲ್ಲ ಇಲ್ಲಿ ತನಕ ಕೂಡ, ಅದು ಮುಂಚೂಣಿಯಲ್ಲಿಯೇ ಇದೆ. ಮತ್ತು ಅಭಿವೃದ್ಧಿ ಹೆಸರಿನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಇದ್ದೀವಿ. ಹಳ್ಳಿಗಳಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿವೆ. ಹಾಗೆ ರಾಜ್ಯ ಮಟ್ಟದಲ್ಲೂ ಕೂಡ ಹೆಚ್ಚಿನ ಬದಲಾ ಬದಲಾವಣೆಗಳಾಗಬೇಕು ಅನ್ನೋ ಸದುದ್ದೇಶ ಇದೆ. ಈಗ ಮೊದಲೇ ತಿಳಿಸಿದಂತೆ ಆರೋಗ್ಯ ಮತ್ತು ನ್ಯಾಯ ಇವುಗಳನ್ನು ಬಿಟ್ಟು ಮತ್ತೆ ಯಾವುದು ಉಚಿತವಾಗಿ ಸಿಗದೆ ಸರಿಯಾಗಿ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿ ಹೊಂದಬೇಕು ಅನ್ನೋದು ಒಂದು ಸದುದ್ದೇಶ.
ನೀವು ಉತ್ತಮ ಶಿಕ್ಷಣ ಉಳ್ಳವರಾಗಿ ನೀವು ಅಷ್ಟು ದೂರದಿಂದ ಮತದಾನಕ್ಕಾಗಿ ಇಲ್ಲಿಗೆ ಬಂದಿದ್ದೀರಿ. ಆ, ನಗರ ಪ್ರದೇಶದಲ್ಲಿರುವಂತಹ ಆ, ಶಿಕ್ಷಣ ಹೊಂದಿದಂಥವರು ಮತದಾನಕ್ಕೆ ಬರ್ತಾ ಇಲ್ಲ.
ಮತದಾನದ ಪರ್ಸೆಂಟೇಜ್ ಬಹಳ ಕಡಿಮೆ ಆಗ್ತದೆ ಎನ್ನುವಂತಹದ್ದಿದೆ. ಅಂತ ಯುವಕರಿಗೆ ನೀವು ಏನು ಸಂದೇಶ ನೀಡಲಿಕ್ಕೆ ಬಯಸ್ತೀರಿ?
ಹಕ್ಕು ಅನ್ನೋ ನಾವೇನು ಮತದಾನ ಮಾಡ್ತೀವಿ ಅದು ಕೇವಲ ಹಕ್ಕಲ್ಲ. ನಮ್ಮ ಹಕ್ಕು ಅಂತ ತಿಳಿದ್ರೆ ನಾವು ಚುನಾಯಿಸ್ಬೋದು, ಚುನಾಯಿಸದೇ ಇರ್ಬೋದು. ಆದರೆ ಹಕ್ಕು ಅನ್ನುವುದು ನಮ್ಮ ಕರ್ತವ್ಯ ಕೂಡ ಅಂತ ನಮ್ಮ ತಲೆಯಲ್ಲಿದ್ದರೆ ಮಾತ್ರ ನಾವು ಬಂದು ವೋಟ್ ಹಾಕೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೇನು ಅಂದರೆ, ನಿಮಗೆ ಐದು ವರ್ಷಕ್ಕೊಮ್ಮೆ ಸಿಗುವ ಅವಕಾಶ ಇದು. ದಯವಿಟ್ಟು ಯಾರು ಹಾಳು ಮಾಡ್ಕೊಳ್ಳದೆ ಬಂದು ಸರಿಯಾದ ವ್ಯಕ್ತಿಗಳನ್ನು ಚುನಾಯಿಸಿ ಅಂತ ನಾನು ಕೇಳ್ಕೊಳ್ತಿದ್ದೇನೆ.
ಧನ್ಯವಾದಗಳು, ನಮಸ್ಕಾರ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.